ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದಿರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ್, ಇದು ಪುಣಾಗೆ ಬಂದಿರುವ ನೆಕ್ಸ್ಟ್ ಡೇ ವಿಡಿಯೋ ಆಗಿರುತ್ತದೆ. ಇಷ್ಟು ದಿನ ನಾನು ಕೂಡ ಆಲ್ರೆಡಿ ನಾನು ನನ್ನ ತವ್ರ ಮನೆಗೆ ಹೋಗಿ ಒಂದು ಒಂದೂವರೆ ತಿಂಗಳು ಆಗ್ತಾ ಬಂತು. ಅಷ್ಟೊಂದು ವಿಡಿಯೋಗಳು ನನ್ನ ಡೈಲಿ ಅಪ್ಡೇಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಇನ್ನು ಮುಂದೆ ಪುಣಾಗೆ ಬಂದ ಕೂಡಲೇ ಡೈಲಿ ಒಂದೊಂದು ರೆಸಿಪಿ ಆಗಿರ್ಬೋದು, ನನ್ನ ಡೈಲಿ ರುಟೀನ್ ಆಗಿರ್ಬೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ತಮ್ಮನೈಲ್ ನೋಡೇ ನಿಮಗೂ ಕೂಡ ಅರ್ಥ ಆಗಿರ್ಬೋದು ರೀ ಫ್ರೆಂಡ್ಸ. ನಿಮ್ಮಿಂದ ನನ್ನಿಂದ ನಿಮಗೇನು ಯೂಸ್ ಆಗುತ್ತೆ, ಹಾಗೆ ನಿಮ್ಮಿಂದ ಕೂಡ ನನಗೇನು ಯೂಸ್ ಆಗ್ತದೆ ಅನ್ನೋದನ್ನು ಕೂಡ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ಮಾತ್ರ ನಿಮ್ಗೆ ನಾ ಹೇಳಿರುವಂಥ ಹಾಗೆ ನಾ ಹಾಕಿರುವಂಥ ತಮ್ನೈಲ್ ಬಗ್ಗೆ ಕ್ಲಾರಿಟಿ ಸಿಗ್ತದೆ. ಸ್ಕಿಪ್ ಮಾಡಬೇಡ್ರಿ, ಕೊನೆವರೆಗೂ ನೋಡಿರಿ. ಹಾಗೆ ನೋಡಿರಿ ಫ್ರೆಂಡ್ಸ್, ಇದು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ ಎದ್ದ ಕೂಡಲೇ ನನ್ನ ರೂಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅನ್ಕೋಬೋದು ಇಬ್ಬರದಿರಿ ಒಬ್ಬಳೇ ಅಂತೇಳಿ. ನನ್ನ ಹಿಂದಿನ ವಿಡಿಯೋ ನೋಡೋದ್ರಂತೂ ಗೊತ್ತಿರುತ್ತೆ, ತಂಗಿ ಕೂಡ ಒಂದು ಸ್ವಲ್ಪ ಕೆಲಸ ಮಾಡೋ ಹಾಗಿಲ್ಲ. ಅದ್ರ ಸಲುವಾಗಿ ಕಿಚನ್ ಒಳಗೆ ನಾನು ಒಬ್ಬಳೇ ಕಾಣ್ಕೊ ಕಾಣಿಸ್ಕೊತಾ ಇದ್ದೀನಿ. ಆದರೂ ಕೂಡ ಡೈಲಿ ರೂಟೀನ್ ಅಷ್ಟೊಂದು ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ರೂಟೀನ್ ಬ್ಯುಸಿ ಇದ್ಬಿಡ್ತಾವ್ರಿ ಫ್ರೆಂಡ್ಸ್. ಸುಮ್ಮನೆ ಸ್ವಲ್ಪ ಸ್ವಲ್ಪನೇ ಅಲ್ಲಷ್ಟು ಅಲ್ಲಷ್ಟು ವಿಡಿಯೋಗಳನ್ನು ಸೇರ್ ತೊಗೊಂಡು ನಿಮ್ಮ ಜೊತೆ ನನ್ನ ಅಪ್ಡೇಟ್ನ ಶೇರ್ ಮಾಡ್ಕೋಬೇಕನ್ನೋ ಉದ್ದೇಶಕ್ಕಾಗಿ ಈ ಲಾಗ್ನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಹಾಗೆ ಇವತ್ತು ಒಂದಿಷ್ಟು ವೇಪರ್ಸ್ನ ಕರ್ಕೋತಾ ಇದ್ದೀನಿ ರೀ. ಸಾರಿ, ಇವತ್ತಂತಲ್ಲ ರೀ, ಪ್ರತಿ ಸೋಮವಾರ ಕೂಡ ನಮ್ಮ ಮನೆಯವರು ಉಪವಾಸ ಮಾಡೋದ್ರಿಂದ ಅವರಿಗೆ ಒಂದಿಷ್ಟು ಸ್ನ್ಯಾಕ್ಸ್ ಟೈಪು ಬಟಾಟೆ ಚಿಪ್ಸ್ನ ಕರ್ಕೋತಾ ಇದ್ದೀನಿ ಫ್ರೆಂಡ್ಸ. ಹಾಗೆ ಈ ಕಡೆ ಕುಕ್ಕರ್ ಕೂಡ ಹಚ್ಕೊಂಡಿದ್ದೀನಿ. ಅಂದರೆ ಅಂದರೆ ಚಿನ್ನು ಸ್ಕೂಲಿಗೆ ಅವನು ಕೂಡ ಡಬ್ಬಿ ಒಯ್ಯೋ ಕಾರಣ ಅವನಿಗೆ ಒಂದಿಷ್ಟು ಡಬ್ಬಿ ಮಾಡಬೇಕಂತೇಳಿ ಅವನ ಅಡುಗೆ, ಹಾಗೆ ನಮ್ಮ ಮನೆಯವರು ಉಪವಾಸ ಇರೋ ಕಾರಣ ಅವ್ರಿಗೆ ವೇಪರ್ಸು ಹಾಗೆ ಸ್ವಲ್ಪ ಸಾಬುದಾನಿ ಕಿಚಡಿನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ರೆಸಿಪಿ ಕೂಡ ನಾನು ಹಿಂದಿನ ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ದರೆ ನೀವು ಯಾವ ರೀತಿ ಕಿಚಡಿ ಮಾಡ್ತೀರಾ ಸಿಸ್ಟರ್ ಒಂದು ಸಾರಿ ತೋರಿಸ್ರಿ ಅಂದರೆ ನೆಕ್ಸ್ಟ್ ಬರೋ ವಿಡಿಯೋದೊಳಗೆ ಖಂಡಿತವಾಗ್ಲೂ ತೋರಿಸ್ತೀನಿ. ನನ್ನ ವಿಡಿಯೋದೊಳಗೆ ಖಂಡಿತವಾಗ್ಲೂ ನಾವು ಮಹಾರಾಷ್ಟ್ರ ಸೈಡ್ ಯಾವ ರೀತಿ ಕಿಚಡಿ ಮಾಡ್ತೀವಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಈಗೆಲ್ಲ ಬೆಳಗಿನ ರೂಟೀನ ಮುಗಿಸ್ಕೊಂಡು ಹೆಣ್ಮಕ್ಳಿಗೆ ಒಂದು ಬೆಳಗ್ಗೆ ಎದ್ದ ಕೂಡಲೇ ಟಾಸ್ಕ್ ಇದ್ದಂಗೆ ನೋಡಿರಿ. ಹಾಗೆ ನನ್ನ ಈ ರೀತಿ ನನ್ನ ರೂಟೀನ ಸ್ಟಾರ್ಟ್ ಆದರೆ ಫ್ರೆಂಡ್ಸ್, ಎಲ್ಲ ಕೆಲಸನ ಮುಗಿಸ್ಕೊಂಡು ಈಗ ಬಟ್ಟೆನ ತಂದು ಹೊರಗೆ ಹಾಕೋತಾ ಇದ್ದೆ. ವರ್ಕ್ ಫ್ರಮ್ ಹೋಮ್ ಅಂದರೆ ಅದ್ರ ಬಗ್ಗೆ ನಾ ಸಾಕಷ್ಟು ನೀವು ಕೂಡ ನೋಡ್ತಾ ಇದ್ದರೆ ಇನ್ಸ್ಟಾಗ್ರಾಮ್ದಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ನಾನು ಕೂಡ ಡೈಲಿ ಅದ್ರ ಬಗ್ಗೆನೇ ವಿಚಾರ ಮಾಡ್ತಾ ಇರ್ತೀನಿ. ಯಾಕಂದ್ರೆ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ತಲೆಯಲ್ಲಿರೋದೇ ಒಂದು, ನಾವು ಕೂಡ ಏನಾದರೂ ಮಾಡಬೇಕು, ನಾವು ಕೂಡ ಏನಾದರೂ ಮಾಡಬೇಕು, ಸುಮ್ಮನೆ ಕುಳಿತುಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು ಅನ್ನೋದು ಸಾಕಷ್ಟು ನಂತರ ಹೆಣ್ಮಕ್ಳಿಗಂತೂ ಸಾಕಷ್ಟು ಜನರಿಗೆ ಇದು ಮೈಂಡ್ ಒಳಗೆ ಇದ್ದೇ ಇರ್ತದೆ ರೀ ಫ್ರೆಂಡ್ಸ. ನಾನು ಕೂಡ ಅದೇ ರೀತಿ ವಿಚಾರ ಮಾಡ್ತಿರ್ತೀನಿ ರೀ. ಅದೇ ರೀತಿ ಡೈಲಿ ಒಂದು ಏನಾದರೂ ಒಂದು ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ದಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ವಿಡಿಯೋ ನೋಡಿದ್ನಿ ಅಂದ್ರೆ ನನಗೂ ತಲೆಯಲ್ಲಿ ಕೊರೆಯೋದೇ ಏನು ಮಾಡಬೇಕು, ಇದು ಕರೆನಾ, ಇದು ನಿಜನಾ, ಇದು ಸುಳ್ಳ ಅಂಥೇಳಿ. ಆದರೆ ಇದು ಎಷ್ಟು ಸೋಷಿಯಲ್ ಮೀಡಿಯಾದೊಳಗೆ ಎಷ್ಟು ಕರೆ ಅದ, ಎಷ್ಟು ಸುಳ್ಳು ಅದ ಅನ್ನೋದು ನಂಬೋದು ಕೂಡ ಅಸಾಧ್ಯ ಅದ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೂ ಕೂಡ ಇದ್ರ ಬಗ್ಗೆ ಕ್ಲ್ಯಾರಿಟಿ ಇತ್ತು ಅಂದರೆ, ಗೊತ್ತಿತ್ತು, ಗ್ಯಾರಂಟಿ ಇತ್ತು ಅಂದರೆ ನನಗೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ತುಂಬಾ ಯೂಸ್ ಆಗುತ್ತೆ ರೀ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಫ್ರೆಂಡ್ ಒಬ್ಬಳು ಇದು ಒಂದು ವಿಡಿಯೋ ನೋಡಿರ್ಬೋದು ನೀವು, ಪೆನ್ಸಿಲ್ ಪ್ಯಾಕಿಂಗ್ ಮನೆಯಲ್ಲೇ ಕುಳಿತುಕೊಂಡು ಪೆನ್ಸಿಲ್ ಪ್ಯಾಕಿಂಗ್ ಹದಿನೈದರಿಂದ ಇಪ್ಪತ್ತು ಸಾವಿರ ಪೇಮೆಂಟ್ ಇರುತ್ತೆ, ಪೆನ್ಸಿಲ್ ಪ್ಯಾಕಿಂಗ್ ಮಾಡಿಕೊಡ್ಬೋದು, ನಾವೇ ಅದು ನಿಮ್ಗೆ ಮಟ್ರಿಯಲ್ ಕಳಿಸ್ತೀವಿ, ಹಾಗೆ ರೀ ಕೂಡ ತೊಗೊಂಡು ಹೋಗ್ತೀವಿ ಅಂತೇಳಿ ಸಾಕಷ್ಟು ವಿಡಿಯೋದೊಳಗೆ ನೋಡಿದ್ದೀನಿ ರೀ ಫ್ರೆಂಡ್ಸ್. ಆದರೆ ನನ್ನ ಫ್ರೆಂಡ್ ಒಬ್ಬಳು ಫೋನ್ ಮಾಡಿ ಅವರಿಗೆ ಖುದ್ದು ಫೋನ್ ಮಾಡಿ ಕ ಕೇಳಿದಾಗ ಅವ್ರು ಹೇಳಿದ್ದು, ಮೊದಲು ನಿಮ್ಮದು ಆಧಾರ್ ಕಾರ್ಡ್ ಕೊಡಿ, ಹಾಗೆ ನೀವು ನಮ್ಗೆ ಒಂದಿಷ್ಟು ದುಡ್ಡು ಪೇ ಮಾಡಬೇಕಾಗತ್ತೆ, ದುಡ್ಡು ಪೇ ಮಾಡಿದ ನಂತರನೇ ನಾವು ನಿಮ್ಗೆ ಮಟ್ರಿಯಲ್ ಕಳಿಸೋದು, ಆ ನಂತರ ನೀವು ನಮ್ಗೆ ರಿಟರ್ನ್ ಮಟ್ರಿಯಲ್ ಕಳಿಸಿದಾಗ ನಿಮ್ಮ ಪೇಮೆಂಟ್ ನಾವು ಕೊಡ್ತೀವಿ ಅಂಥೇಳಿ ಈ ರೀತಿ ಹೇಳ್ಯಾರ ಅಂಥೇಳಿ ನನ್ನ ಫ್ರೆಂಡ್ ಹೇಳ ಹೇಳಿದಳು ಫ್ರೆಂಡ್ಸ್. ಅವಳು ನನಗೆ ಹೇಳಿದಳು, ಇಲ್ಲ ನೀನೇ ಫೋನ್ ಮಾಡಿ ಕೇಳು ಅಂಥೇಳಿ. ನಾನು ಅಂದೆ ಕರ್ನಾಟಕದ ವಿಡಿಯೋಗಳಷ್ಟೇ ಅಂತೆ ನಾನು ಕ್ಲಿಯರಾಗಿ ನೋಡಿದ್ದು, ಮಹಾರಾಷ್ಟ್ರದೊಳಗಿತ್ತು ಅಂದ್ರೆ ನಾ ಇರೋದು ಈ ಸದ್ಯಕ್ಕೆ ಮಹಾರಾಷ್ಟ್ರದಲ್ಲಿ, ನನಗೆ ಯೂಸ್ ಇಲ್ಲ, ನೀನು ಕೇಳು ನೋಡಮ್ಮ, ನಾ ಅದ್ರಲ್ಲಿಂದ ಏನಾದರೂ ಯೂಸ್ ಆಗುತ್ತಿತ್ತಂದ್ರೆ ಬೇರೆದವ್ರಿಗೆ ಕೂಡ ಶೇರ್ ಮಾಡ್ಕೊಂಡ್ರೈತೆ, ಅದ್ರಲ್ಲಿಂದ ಏನು ಹೆಲ್ಪ್ ಆಗ್ತಿತ್ತಂದ್ರೆ. ಯಾಕಂದ್ರೆ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗಂತೂ ಪ್ರತಿದಿನ ತಲೆಯಲ್ಲಿ ಬರೋ ಪ್ರಶ್ನೆ ಅಂದರೆ ಮೇನು ನಾವು ಏನಾದರೂ ಮಾಡಬೇಕು, ನಾವು ಏನಾದರೂ ಮಾಡಬೇಕು, ಇಷ್ಟೇ ಐತಲ್ಲ ನಮ್ಮ ಜೀವನ. ಬೆಳಗ್ಗೆ ಎದ್ದ ಕೂಡಲೇ ಗಂಡ ಮಕ್ಕಳು ಆಫೀಸು ಅದು ಇದು ರೂಟೀನು ಬಟ್ಟೆ ಬಾಂಡೆ ಈ ರೀತಿ ಇದೆ, ಇದರಲ್ಲೇ ಹೋಗ್ತಾ ಇದೆ ನಮ್ಮ ಜೀವನ ಅನ್ನೋರಿಗೆ ಇದು ಒಂದು ಒಳ್ಳೆಯ ಅವಕಾಶ ಆಗ್ತದೆ. ಆದಷ್ಟು ನೀನು ಟ್ರೈ ಮಾಡಂತೆ ನನ್ನ ಫ್ರೆಂಡಿಗೆ ನಾ ಹೇಳಿದ್ದೆ ಫ್ರೆಂಡ್ಸ್. ಅವಳು ಕೂಡ ಟ್ರೈ ಮಾಡಿ ಇದು ಫೇಕ್ ಅದ ಗೊತ್ತಿಲ್ಲ, ಫೇಕ್ ಅದ ಗೊತ್ತಿಲ್ಲ, ನಿಜ ಅದ ಗೊತ್ತಿಲ್ಲ, ಅವರು ನಮ್ಮ ಆಧಾರ್ ಕಾರ್ಡ ಅಥವಾ ನಮ್ಮಿಂದನೇ ಮೊದಲು ದುಡ್ಡು ಕೇಳ್ತಾ ಇದ್ದಾರಂದರೆ ಇದು ನಾವು ಮೋಸ ಹೋಗಬಾರ್ದು. ಅದ್ರ ಸಲುವಾಗಿ ಇದ್ರ ಬಗ್ಗೆ ರಿಸ್ಕ್ ಬೇಡ ಅಂಥೇಳಿ ನಾನಂತೂ ಟ್ರೈ ಮಾಡಿಲ್ಲಮ್ಮ, ಬೇಡ ನೀನು ಕೂಡ ಮಾಡಬೇಡ ಅಂಥೇಳಿ ನನ್ನ ಫ್ರೆಂಡ್ ನನಗೆ ಸಜೆಷನ್ ಹೇಳಿದಳು ಫ್ರೆಂಡ್ಸ. ಹಾಗೆ ನೀವು ಯಾರಾದರೂ ನನ್ನ ಚಾನಲ್ ನೋಡೋರು ಅಥವಾ ಈ ರೀತಿ ನಿಮಗೂ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇತ್ತಂದ್ರೆ, ಎಸ್ ಇತ್ತಪ್ಪ ಅಂದರೆ ಎಸ್, ಇಲ್ಲರಿ ಅದರ್ಲಿಂದ ಏನೂ ತೊಂದರೆ ಇಲ್ಲರಿ ಸಿಸ್ಟರ್, ನಾವು ಕೂಡ ಮಾಡಾಕತ್ತೀವಿ ಮನೆ ಒಳಗೆ ವರ್ಕ್ ಫ್ರಮ್ ಹೋಮ್ ಟೈಪು, ಅದರ್ಲಿಂದ ಲಾಭ ತೊಗೊಳಕತ್ತೀವಿ ಅನ್ನೋರಾಗಿದ್ದರೆ ನನಗೆ ಕಮೆಂಟ್ ಹಾಕಿ ಫ್ರೆಂಡ್ಸ. ನಿಮ್ಮಿಂದ ನಮಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲ ನನ್ನಂಥ ಎಷ್ಟೋ ಜನ ಹೆಣ್ಮಕ್ಳಿಗಂತೂ ಹೆಲ್ಪ್ ಆಗೇ ಆಗುತ್ತೆ. ನಾನು ಕೂಡ ಯೂಟ್ಯೂಬಲ್ಲಿ ಅದ್ರ ಬಗ್ಗೆ ಶೇರ್ ಮಾಡ್ಕೋತೀನಿ, ನೀವು ಧೈರ್ಯವಾಗಿ ಮಾಡ್ಬೋದು ಅಂಥೇಳಿ. ಹಾಗಿದ್ದರೆ ಅಥವಾ ನೀವು ಕೂಡ ಇದೇ ರೀತಿ ನೀವು ಏನಾದರೂ ಮೋಸ ಹೋಗಿದ್ರಿ ಅಂದ್ರೆ, ಮೋಸ ಅಂತನಲ್ರಿ, ನನ್ನ ಫ್ರೆಂಡ್ ಏನು ಮೋಸ ಹೋಗಿದ್ದಲ್ಲ, ಆದರೆ ಅವಳು ಮೊದಲು ದುಡ್ಡು ಕೇಳಿರೋದ್ರಿಂದ ಅವಳು ಇಲ್ಲ ದುಡ್ಡು ಕೇಳ್ಯಾರ ಅಂದ ಕೂಡಲೇ ಈಗ ಮೊದಲೇ ಮೊಬೈಲ್ ನಾವು ಯಾರಿಗಾದರೂ ಫೋನ್ ಮಾಡ್ಬೇಕಂತೆ ಮೊಬೈಲ್ ಮ ಹಚ್ಚ ರಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆದರೆ ಸೈಬರ್ ಅಪರಾಧಿಗಳಂತೆ ಈ ರೀತಿ ಏನೋ ಒಂದು ನ್ಯೂಸ್ ಬರ್ತಾಯಿದೆ, ಸುಮ್ಮನೆ ಬೇಡ, ರಿಸ್ಕ್ ಬೇಡ, ಸುಮ್ಮನೆ ನಮ್ಮ ಇದ್ದಿರೋಷ್ಟು ದುಡ್ಡನ್ನ ಕಳ್ಕೊಂಡು ಅದಕ್ಕೆ ಹಾಗೆ ಆಮೇಲೆ ತೊಂದರೆ ಒಳಗಾಗೋದು ಬೇಡ ಅಂತೇಳಿ ನನ್ನ ಫ್ರೆಂಡ್ ಕೂಡ ನನಗೆ ಸಜೆಷನ್ ಕೊಟ್ಟಳ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇದರಿಂದ ನೀವು ಏನಾದರೂ ಲಾಭ ತೊಗೊಂಡಿದ್ರಿ ಅಂದರೂ ಕೂಡ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನನಗೆ ಇಷ್ಟೇ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು, ನೆಕ್ಸ್ಟ್ ವಿಡಿಯೋದಾಗ ಇನ್ನೊಂದು ರೆಸಿಪಿ ಆಗಿ ಇನ್ನೊಂದು ಹೊಸ ರೀತಿ ಲಾಗ್ನೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಅದೇ ಹಾಗೆ ವರ್ಕ್ ಫ್ರಮ್ ಹೋಮಿನ ಬಗ್ಗೆ ಕೂಡ ನಿಮ್ಗೆ ಮಾಹಿತಿ ಇದ್ದರೆ ಖಂಡಿತವಾಗಲೂ ತಿಳಿಸಿ. Thank you.